ನಿಮ್ಮೆಲ್ಲರಿಗೂ ಸಾಂಗ್ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ ಮೊದಲಿಗೆ ಎಲ್ಲ ಸ್ಟೂಡೆಂಟ್ಸ್ಗೆ ಥ್ಯಾಂಕ್ ಯು ಪಾಪ ಇನ್ನೂ ಯೂನಿಫಾರ್ಮ್ ಹಾಕೊಂಡಿದ್ದೀರ ನೋಡಿದ್ರೆ ಬೇಜಾರ್ ಆಗ್ತಿದೆ ಬಟ್ ನೀವು ನಮ್ಮ ಸಾಂಗ್ ಲಾಂಚ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಆಮೇಲೆ ನಮ್ಮ ಮೊದಲನೇ ಸಾಂಗು ಮುಂಗಾರು ಮಳೆಯಲ್ಲಿ ತುಂಬ ಒಂದು ದೊಡ್ಡ ಹಿಟ್ ಆಗಿದೆ ಸಾಕಷ್ಟು ಜನ ರೀಲ್ಸ್ ಮಾಡಿದ್ದಾರೆ ಇವತ್ತು ಆ್ಯಕ್ಚುಲಿ ವಿ ಟಿ ನೋಡಿದಾಗಲೇ ನನಗೆ ಇಷ್ಟೊಂದು ರೀಲ್ಸ್ ಮಾಡಿರೋದು ಗೊತ್ತಾಗಿತ್ತು ಸೊ ತುಂಬ ಖುಷಿ ಆಯಿತು ಅದೇ ರೀತಿ ಆ್ಯಕ್ಚುಲಿ ಈ ಸೆಕೆಂಡ್ ಸಾಂಗ್ ಬಂದ್ಬಿಟ್ಟು ನನ್ನ ಒಂದು ತುಂಬಾ ಫೇವ್ರೆಟ್ ಸಾಂಗ್ ನಾನು ಕೀರ್ತಿ ಅವ್ರಿಗೆ ಯಾವಾಗ್ಲೂ ಹೇಳ್ತಾ ಇದ್ದೆ ಈ ಸಾಂಗ್ ಫಸ್ಟ್ ಬಿಡಿ ಅಂತ ಅರೆ ಆರೋಗಳು ಅಭಿಷೇಕ್ ಅವರು ತುಂಬಾ ಚೆನ್ನಾಗೆ ತಗ್ತಿದಿರ ನಂಗಂತೂ ತುಂಬಾ ಖುಷಿ ಆಯ್ತು ಆ ಲೊಕೇಶನ್ ಕೂಡ ಅಷ್ಟೇ ಚೆನ್ನಾಗಿತ್ತು ಆಮೇಲೆ ರಘು ಅವರಂತೂ ಕಾನ್ಸೆಪ್ಟ್ ಚಿಕ್ ಚಿಕ್ ಕಾನ್ಸೆಪ್ಟ್ ಮಾಡಿಕೊಂಡು ಆಮೇಲೆ ಅದೊಂಥರ ನಮ್ಗೆ ಒಂಥರ ಹಳೆ ಟೈಮ್ ಹೋದಂಗೆ ಅನ್ಸುತ್ತೆ ತುಂಬಾ ಥ್ಯಾಂಕ್ಸ್ ತುಂಬಾ ಚೆನ್ನಾಗಿ ಮಾಡಿದೀರ ಆಮೇಲೆ ನಿಮ್ಮೆಲ್ಲರ ಸಪೋರ್ಟ್ ಇಂದ ಫಸ್ಟ್ ಸಾಂಗ್ ಹೇಗ್ ಆಗಿದೆ ಅದೇ ರೀತಿ ಇದಕ್ಕೂ ಈ ಸಾಂಗ್ಗೂ ಸಪೋರ್ಟ್ ಕೊಟ್ಟು ಇದನ್ನು ಎಲ್ಲರಿಗೂ ರೀಚ್ ಆಗ್ದಂಗೆ ನೋಡ್ಕೊಳ್ಳಿ ಆಮೇಲೆ ನಮ್ಗೆ ಯಾವಾಗ್ಲೂ ನಂಗೊಂದು ದೊಡ್ಡ ಟೆನ್ಷನ್ ಇತ್ತು ಇವರು ವರ್ಷದ ತರ ಮಾಡ್ಬೇಕು ಅಂತ ಹೇಳಿದಾಗ ನಾನ್ ಚಾನ್ಸ್ ಇಲ್ಲ ಹದಿನಾರು ವರ್ಷಕ್ಕೆ ತರ ಕಾಣಿಸಕ್ಕಂತ ಚಾನ್ಸೇ ಇಲ್ಲ ಅಂತ ಹೇಳಿದ್ದೆ ಬಟ್ ಈಗ್ಲೂ ಬರೋಲ್ಲ ಅಂತ ಅನ್ಸುತ್ತೆ ಇಲ್ಲ ಒಂದ್ ನಾಲ್ಕು ವರ್ಷ ಫೇಲ್ ಆಗಿರೋ ತರ ಬಟ್ ಮತ್ತೆ ನಿಮ್ಗೆ ಏನನ್ಸ್ತು ಅಂತ ನೀವ್ ಹೇಳ್ಬೇಕು ಸೌಂಡ್ ಬಗ್ಗೆ ಇಲ್ಲ ನಿಮ್ಗೆ ಏನಾದ್ರು ಪ್ರಶ್ನೆ ಇದ್ರೆ ನೀವು ಇದಕ್ಕೆ ಏನಂದ್ರೆ ಒಂದು ಇಯರ್ಸ್ ಅಂದ್ರೆ ಪ್ರಪಂಚ ಬಗ್ಗೆ ಜಾಸ್ತಿ ಗೊತ್ತಿರಲ್ಲ ಒಂದ್ ಚಿಕ್ಕವರ್ಗೆ ಸೊ ಆ ಇನ್ನೋಸೆನ್ಸ್ ನ ಯಾವಾಗ್ಲೂ ಕ್ಯಾರಿ ಮಾಡ್ಬೇಕಾಗತ್ತೆ ಆಮೇಲೆ ವೈಟ್ ಲಾಸ್ ತುಂಬಾ ಮಾಡ್ಬೇಕಾಗಿತ್ತು ಇಲ್ಲಾಂದ್ರೆ ಆ ಏಜ್ ಕಾಣಸೆಕ್ಟ್ ತುಂಬಾ ಕಷ್ಟ ಆಮೇಲೆ ಖಂಡಿತ ನನ್ನ ಶೇಮ್ ಮಾಡ್ಬೇಕಾಗಿತ್ತು ಬಟ್ ನನ್ಗೆ ಈಗ ಸಾಂಗ್ ನೋಡ್ಬೇಕಂದ್ರೆ ನಾನಾ ಅಂತ ಒಂದ್ಸಲ್ ಕನ್ಫ್ಯೂಸ್ ಆಗ್ತಾ ಇದೆ ಅದು ಟೆನ್ ಅಲ್ಲಿ ಒಂದು ರೋಲ್ ಮಾಡಿದ್ದೀನಿ ಅದಾದ್ಮೇಲೆ ಇದರಲ್ಲಿ ಅಂದ್ರೆ ಈ ಸಾಂಗ್ ಎಷ್ಟು ರೀಚ್ ಆಗುತ್ತೆ ಸಿನಿಮಾ ಕೂಡ ಅಷ್ಟೇ ರೀಚ್ ಆಗುತ್ತಲ್ಲ ಈಗ ಒಂದು ಸಾಂಗ್ ನ ಒಂದು ತ್ರೀ ಪಾಯಿಂಟ್ ಆಗಿದೆ ಅಂದ್ರೆ ಸಿಕ್ಸ್ ಮಿಲಿಯನ್ ಸಿಕ್ಸ್ ಮಿಲಿಯನ್ ಆಗಿದೆ ಅಂದ್ರೆ ಸಿಕ್ಸ್ ಮಿಲಿಯನ್ ತರ್ಟಿ ಸಿಕ್ಸ್ ಮಿಲಿಯನ್ ಆಗಿದೆ ಅಂದ್ರೆ ಅಷ್ಟು ಜನಕ್ಕೆ ರೀಚ್ ಆಗಿದೆ ಅದರಲ್ಲಿ ಒಂದಷ್ಟು ಜನ ಬಂದು ನಮ್ ಸಿನ್ಮಾನ ನೋಡ್ತಾರೆ ಅಂದ್ರೆ ಅದೊಂದು ಒಂದ್ ದೊಡ್ಡ ಸಕ್ಸಸ್ ತರ ಇಲ್ಲೇ ಕಾಣಿಸುತ್ತೆ ಟೋಟಲ್ ಐದು ಸಾಂಗ್ ಇದೆ ಸೊ ಒಂದೊಂದಕ್ಕೂ ಒಂದೊಂದು ಭಾವ ಇದೆ ಇದು ಒಂದು ಸ್ಕೂಲ್ ಲೈಫ್ ಬಗ್ಗೆ ಅದೊಂದು ಕಾಲೇಜ್ ಡಿಗ್ರಿ ಟೈಮ್ ಅಲ್ಲಿ ತುಂಬಾ ಟೈಮ್ ಲೈನ್ ಇದೆ ಈ ಇನ್ನೊಂದು ತಾಯಿ ಬಗ್ಗೆ ಒಂದು ಸಾಂಗ್ ಇದೆ ಆಮೇಲೆ ಇನ್ನೊಂದು ಚಿಕ್ಕ ತುಂಬಾ ಚಿಕ್ಕ ಹುಡುಗರು ಒಂದು ನರ್ಸರಿ ಫಸ್ಟ್ ಸ್ಟ್ಯಾಂಡರ್ಡ್ ಅವ್ರ ಲೈಫ್ ಬಗ್ಗೆ ಒಂದು ಸಾಂಗ್ ಇದೆ ಅದಾದ್ಮೇಲೆ ನಮ್ಗೆ ಒಂದು ಮೋಟಿವೇಶನ್ ಸಾಂಗ್ ಇದೆ ಸೊ ಎಲ್ಲ ಸಾಂಗ್ಗೂ ಒಂದೊಂದು ಭಾವ ಇದೆ ತುಂಬಾ ವೇರಿಯೇಷನ್ಸ್ ಇದೆ ಸಾಂಗ್ ಅದು ಥ್ಯಾಂಕ್ಸ್ ನಮ್ಮ ರಾಘವೇಂದ್ರ ಅವ್ರಿಗೆ ಹೇಳ್ಬೇಕು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲಾ ಸಾಂಗ್ನು ಎಲ್ಲಾ ಸಾಂಗ್ ಕೇಳಕ್ಡಿ ಆಗಿದೆ ತುಂಬಾ ಚೆನ್ನಾಗಿದೆ ನಾನು ಇದರಲ್ಲಿ ಮೂರ್ ಶೇಡ್ ಅಲ್ಲಿ ಒಂದು ಕಾಲೇಜು ಆಮೇಲೆ ಇದು ಒಂದು ಸ್ಕೂಲು ಆಮೇಲೆ ಕಾಲೇಜ್ ಡಿಗ್ರಿ ಆಮೇಲೆ ಕೆಲಸ ಮೂರ್ ಟೈಮ್ ಲೈನ್ ಇದೆ ಮೂರ್ ಶೇಡ್ ಕಾಣಿಸ್ಕೊಂತೀನಿ ನಾನು ಈ ಸಾಂಗ್ ನನ್ ಗೊತ್ತಿತ್ತು ನೀವು ಈ ತರ ಕಷ್ಟ ಅಂತ ಯಾವಾಗ್ಲೂ ನೀವೇ ಕೇಳೋದು ಸೊ ನಾನು ಆವಾಗಲೇ ಅನ್ಕಡೆ ಸ್ಟ್ಯಾಂಡರ್ಡ್ ಅಲ್ಲಿ ನಿಜ್ವಾಗಲೂ ನಾನು ಪ್ರೀತಿ ಮಾಡಿದ್ದು ಕಾಲೇಜ್ ಗಿಲೇಜಿಯಲ್ಲಿ ಮಾಡಿದ್ದೆ ಟೆಂತ್ ಸ್ಟ್ಯಾಂಡರ್ಡ್ ಅಂತೂ ಗ್ಯಾರಂಟಿ ಮಾಡಿದೆ ಹಾಂ ಎಷ್ಟು ಇನೋಸೆಂಟ್ ಆಗಿದೀನಿ ಅದಕ್ಕಿಂತ ಎಕ್ಸ್ಟ್ರಾ ಇನೋಸೆಂಟ್ ಆಗಿದೆ ಹುಡುಗಿ ಮುಂದೆ ಬಂದು ಮಾತಾಡಿಲ್ಲ ಹಿಂದೆ ಇದ್ದೀನಿ ಅದಕ್ಕೆ ಅದಿಲ್ಲ ಸೆನ್ಸ್ ಹಾಂ ಹಾ ಸರಿ ಇಲ್ಲ ಇಲ್ಲ ಹಿಂದೇನೂ ಇರಲಿಲ್ಲ ಮುಂದೆಯೂ ಇರಲಿಲ್ಲ ಪಕ್ಕದಲ್ಲಿ ಈಗ ಅಲ್ಲಿ ಡಿಸ್ಟೆನ್ಸ್ ವೇಟ್ ಏನಾದ್ರೂ ಅಲ್ಲ ಆತರ ಡಿಸ್ಟೆನ್ಸ್ ಮಾಡ್ಕೊಂಡು ಒಂದು ರೇಂಜ್ ಕೇಳಿದ್ರೆ ನಿಮಗೆ ಆಗುತ್ತಿಲ್ಲ ಟೀಚರ್ ಗೆ ಏನು ನಿಮ್ಮ ಪ್ರಶ್ನೆ ಕೇಳಿದ್ರೆ ನೀವು ಅಂತ ಕೇಳ್ತಾರೆ ಬಟ್ ಪರವಾಗಿಲ್ಲ ಬಿಡಿ ಟೀಚರ್ ಅಲ್ಲಿ ಕ್ವಶ್ಚನ್ ಆಯಿರಲಿಲ್ಲ ನೋಡಿ ತುಂಬಾ ಚೆನ್ನಾಗಿದೆ ಅಷ್ಟೇ ಅವರು

ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂತಿದ್ದಾರೆ ಎಲ್ಲರಿಗೂ ನಮಸ್ಕಾರ ಹಾಗೆ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ತುಂಬಾ ತುಂಬಾ ತುಂಬ ಖುಷಿ ಆಗ್ತಿದೆ ಯಾಕಂದರೆ ಮೋಸ್ಟ್ ವೇಟೆಡ್ ಪ್ರಾಜೆಕ್ಟ್ ಅದು ಒಂದೊಂದಿತ್ತು ಕಾಲ ಅಂತ ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ ನೆನ್ನೆ ಸಾಂಗ್ ನೋಡಿದಾಗಿಂದೂ ತುಂಬ ಖುಷಿಯಾಗಿದೆ ಆ್ಯಂಡ್ ನಿಮ್ಮೆಲ್ಲರ ರೆಸ್ಪಾನ್ಸ್ ಒನ್ಸ್ ಮೂರ್ ತುಂಬ ತುಂಬಾ ಆಯಿತು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿರೋ ನಮ್ಮ ರಾಘವೇಂದ್ರ ಸರ್ ನಿಜವೂ ತುಂಬ ಚೆನ್ನಾಗಿದೆ ಅಂಡ್ ಮೊದಲನೇದಾಗಿ ನನ್ನ ಇಡೀ ಅನ್ನೋದಿದ್ದು ಕಾಲ ಟೀಮ್ಗೆ ಕಂಗ್ರಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲನೇ ಸಾಂಗ್ ಅಷ್ಟೊಂದು ಹಿಟ್ ಆಯಿತು ಅಷ್ಟೊಂದು ಟ್ರೆಂಡಿಂಗ್ ಆಯಿತು ವೈರಲ್ ಆಯಿತು ತುಂಬಾ ಖುಷಿ ಆಯಿತು ನಮ್ಮ ಚಿತ್ರ ನಮ್ಮ ಹೆಮ್ಮೆ ಅಂತ ಖುಷಿ ಆಯ್ತು ಆ ಇದು ಕೂಡ ಹಾಗೆ ಆಗಬೇಕು ಅನ್ನೋದು ನನ್ನ ಆಸೆ ನಮ್ಮ ಇಡೀ ತಂಡದ ಆಸೆ ಆ ಹಾಗೆ ಆಗತ್ತೆ ಕೂಡ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದೇ ಇರುತ್ತೆ ನನಗೆ ಗೊತ್ತು ಆ್ಯಂಡ್ ಪುಟ್ ಪುಟ್ಟ ಆಣಿ ಮಕ್ಕಳು ಇದನ್ನು ಲಾಂಚ್ ಮಾಡಿದ್ದಾರೆ ಆ್ಯಂಡ್ ನಂಬರ್ ಒನ್ ಸ್ಕೂಲ್ ಕೂಡ ರ್ಯಾಂಕ್ ಸ್ಟೇಟ್ ನಂಬರ್ ಒನ್ ಸೊ ಈ ಒಂದು ಸಾಂಗು ನಿಮ್ಮೆಲ್ಲರ ಕಡೆಯಿಂದ ಬಿಡುಗಡೆ ಆಗಿದೆ ಈ ಸಾಂಗು ಕೂಡ ನಂಬರ್ ಒನ್ ಆಗುತ್ತೆ ಅನ್ನೋದು ಒಂದು ಏನೋ ಗ್ಯಾರಂಟಿ ಇದೆ ನಮಗೆ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಮಕ್ಕಳಿಗೂ ಆ್ಯಂಡ್ ನನ್ನ ಏನೋ ಬೋಟ್ ಆಫ್ ಥ್ಯಾಂಕ್ಸ್ ಹೇಳ್ತೀನಿ ಟು ಮೈ ಹೋಲ್ ಟೀಮ್ಗೆ ತುಂಬ ತುಂಬ ಥ್ಯಾಂಕ್ಸ್ ನನಗೆ ಒಂದು ಮೂವಿನಲ್ಲಿ ಸಣ್ಣ ಪಾತ್ರ ಆಗಿದ್ದರೂ ಅದೊಂದು ತುಂಬ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರುವಂಥ ಪಾತ್ರ ನನಗೆ ಆ್ಯಂಡ್ ವಿನಯ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು ಇಟ್ಸ್ ಅ ಗ್ರೇಟ್ ಬಿಗ್ ಥಿಂಗ್ ನನಗೆ ತುಂಬ ಖುಷಿಯಾಯಿತು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ತುಂಬ ವೆರಿ ಕಂಫರ್ಟೆಬಲ್ ಫೀಲ್ ಮಾಡಿಸಾರೆ ಹೋಲ್ಸೆಟ್ಟಲ್ಲಿ ಅದೊಂದು ತುಂಬ ಖುಷಿ ಆಯಿತು ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಕೀರ್ತಿ ಸರ್ ಈ ಒಂದು ಅವಕಾಶಕ್ಕೆ ಸರ್ ಫೈನಲ್ಲಿ ಮೂವಿ ರಿಲೀಸ್ ಆಗ್ತಿದೆ ನಗಾಡಿ ಸರ್ ಯಾಕೆ ಇಷ್ಟು ಸೀರಿಯಸ್ ಆಗಿದ್ದೀರಾ ಥ್ಯಾಂಕ್ ಯು ಸುರೇಶ್ ಸರ್ ಥ್ಯಾಂಕ್ ಯು ಟು ದ ಹೋಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ನಮ್ಮ ಕನ್ನಡ ಸಿನಿಮಾಗಳನ್ನ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹದಿಂದ ಸತತವಾಗಿ ನಿಮ್ಮೆಲ್ಲರೂ ಸಪೋರ್ಟ್ ಇದೆ ನಮ್ಮ ಮಾಧ್ಯಮ ಮಿತ್ರರದ್ದು ಸೊ ಈ ಚಿತ್ರಕ್ಕೂ ಕೂಡ ನಿಮ್ಮೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಳ್ತೀನಿ ಆ್ಯಂಡ್ ಥ್ಯಾಂಕ್ ಯು ಈ ಸಾಂಗ್ ಕೂಡ ಹಿಟ್ ಆಗಲಿ ಅಂತ ಬಯಸ್ತೀನಿ ಥ್ಯಾಂಕ್ ಯು ಚನ್ನಾಗಿತ್ತು ಸರ್ ಅಂದ್ರೆ ನನಗೂನು ಸ್ಕೂಲ್ ಮುಗಿಸಿ ತುಂಬಾ ಟೈಮ್ ಆಗಿರ್ಲಿಲ್ಲ ನನಗೂನು ಒಂದು ತ್ರೀ ಫೋರ್ ಇಯರ್ಸ್ ಆಗಿತ್ತಷ್ಟೇ ಮತ್ತೆ ನನ್ಗೆ ಯೂನಿಫಾರ್ಮ್ ಹಾಕೊಳ್ಳೋದು ಒಂಥರ ಖುಷಿ ಆಗ್ತಿತ್ತು ಇಲ್ಲ ನಾನು ತುಂಬ ಒಬಿಡಿಯೆಂಟ್ ಸ್ಟೂಡೆಂಟ್ ಅದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡಕ್ ಹೋಗಿಲ್ಲ ನಾನು ಯಾವಾಗ ಕಲ್ಚರಲ್ ತುಂಬ ಇದ್ದ ನಾನು ಸಿಂಗಿಂಗ್ ಡಾನ್ಸಿಂಗ್ ಅಂತ ಅದರಲ್ಲೇ ನಾನು ನಾನು ತೊಡಗಿಸ್ಕೊಂಡ್ಬಿಟ್ಟಿದ್ದೆ ಸೊ ಹಂಗಾಗಿ ಇದ್ರ ಬಗ್ಗೆ ಅಷ್ಟೇ ಗಮನ ಕೊಟ್ಟಿಲ್ಲ ನಾನು ಎಲ್ರಿಗೂ ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲ ಕನ್ನಡ ಆಡಿಯನ್ಸ್ಗೆ ಆ್ಯಂಡ್ ಎಸ್ಪೆಷಲಿ ನನ್ನ ಟೀಮ್ಗೆ ಯಾಕೆಂದರೆ ನನ್ನ ಫಸ್ಟ್ ಸಾಂಗು ತುಂಬಾ ಇಟ್ಸ್ ಅ ವೆರಿ ಮೆಗಾ ಹಿಟ್ಟು ಆ್ಯಂಡ್ ಎಲ್ಲ ನನ್ನ ಕನ್ನಡ ಆಡಿಯನ್ಸ್ಗೆ ಎಲ್ರಿಗೂ ಐ ಆಮ್ ರಿಯರ್ ರಿಯಲಿ ವೆರಿ ಥ್ಯಾಂಕ್ಫುಲ್ ಆ್ಯಂಡ್ ನನ್ನ ಫಸ್ಟ್ ಸಾಂಗ್ಗೆ ಏನು ನೀವು ಪ್ರೀತಿ ನಿಮ್ಮ ಪ್ರೋತ್ಸಾಹ ಏನಿತ್ತು ಸೊ ಈಗ ಆಲ್ರೆಡಿ ಸೆಕೆಂಡ್ ಸಾಂಗ್ ನಮ್ಮದು ಲಾಂಚ್ ಆಗ್ತಾ ಇದೆ ಎ ಟು ಮ್ಯೂಸಿಕ್ನಲ್ಲಿ ಸೊ ಸೇಮ್ ಒಂದು ರೆಸ್ಪಾನ್ಸ್ ಅದೇ ಪ್ರೀತಿ ನನ್ನ ಎರಡನೇ ಹಾರ್ಡ್ಗೂ ಬೇಕು ಅನ್ನೋದು ನನ್ನ ರಿಕ್ವೆಸ್ಟ್ ಆ್ಯಂಡ್ ನೆಕ್ಸ್ಟ್ ನನ್ನ ಡೈರೆಕ್ಟರ್ ಕೀರ್ತಿ ನಾನು ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಭುವನ್ ಸರ್ಗೆ ಸುರೇಶ್ ಸರ್ಗೆ ನನಗೆ ಇಟ್ಸ್ ತುಂಬ ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಿಶಾ ಮ್ಯಾಮ್ ಯು ಲುಕ್ಸ್ ವೆರಿ ವೆರಿ ಪ್ರಾಮಿಸಿ ಆ್ಯಂಡ್ ಸರ್ ಆಫ್ ಕೋರ್ಸ್ ವೆರಿ ಇನ್ನೋಸೆನ್ಸ್ ದ ಎಂಟೈರ್ ಸಾಂಗ್ ಆ್ಯಂಡ್ ಇಡೀ ಸಾಂಗ್ ಇಡೀ ಸಾಂಗ್ ನಲ್ಲಿ ಎಸ್ಪೆಷಲಿ ನಿಶಾ ಮ್ಯಾನ್ದು ತುಂಬಾ ಒಂದು ವೆರಿ ಇಟ್ಸ್ ಅ ವೆರಿ ಪ್ರತಿಕ್ ಅಂಡ್ ಆ್ಯಂಡ್ ವೆರಿ ಆ್ಯಂಡ್ ಎಸ್ಪೆಷಲಿ ನಮ್ಮ ವಿನಯ್ ಸರ್ದು ತುಂಬಾನೇ ಒಂದು ತುಂಬ ಇನೋಸನ್ಸ್ ಕೈಂಡ್ ಆಫ್ ಆ ಒಂದು ಮುಗ್ಧತೆ ತುಂಬ ಇಡೀ ಸಾಂಗಲ್ಲಿ ಕ್ಯಾರಿ ಆಗುತ್ತೆ ಅಂಡ್ ಬರೀ ಸಾಂಗಲ್ಲಿ ಒಂದೇ ಅಲ್ಲ ಈವನ್ ಇಡೀ ಸಿನಿಮಾದಲ್ಲಿ ಅದೇ ಇನ್ನೋಸೆನ್ಸ್ ನ ಕ್ಯಾರಿ ಮಾಡಿದ್ದಾರೆ ವಿನಯ್ ಸರ್ ಅವರು ತುಂಬಾ ಇಟ್ಸ್ ವೆರಿ ಪ್ರಾಮಿಸಿ ಸರ್ ರಿಯಲಿ ಥ್ಯಾಂಕ್ ಯು ಅಫ್ಕೋರ್ಸ್ ಅದಕ್ಕೆ ತುಂಬಾ ನೀಟಾಗಿ ಒಂದು ಕೊರಿಯೋಗ್ರಫಿನ ತುಂಬ ಅಚ್ಚುಕಟ್ಟಾಗಿ ಮಾಡಿರುವಂಥ ರಘು ಸರ್ ರಿಯಲಿ ಥ್ಯಾಂಕ್ಫುಲ್ ವೆರಿ ವೆರಿ ಥ್ಯಾಂಕ್ಫುಲ್ ಫಾರ್ ಯೋರ್ ವರ್ಕ್ ಅಂಡ್ ಅಫ್ಕೋರ್ಸ್ ಕೃಷ್ಣ ಸರ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಎಂಟೈರ್ ಒಂದೇ ಅಲ್ಲ ಇಡೀ ಸಿನಿಮಾಗೂ ಕೂಡ ಅಷ್ಟೇ ಆಗಿ ವರ್ಕ್ ಮಾಡಿದ್ದಾರೆ ಪ್ರತಿ ಕೂಡ ಅದು ಸಿನಿಮಾ ನಾವು ಸ್ಕೋರ್ ಮಾಡಬೇಕಾದ್ರೂ ಅಷ್ಟೇ ಅದು ಮೇನ್ಲಿ ಅವರು ಎಂಟೈರ್ ಅವ್ರ ವರ್ಕ್ ಮೇಲೆ ನಮ್ಮ ಎಂಟೈರ್ ಸ್ಕೋರ್ ಡಿಪೆಂಡ್ ಆಗಿರುತ್ತೆ ಸೊ ತುಂಬಾ ಚೆನ್ನಾಗಿ ಅವ್ರದ್ದು ವರ್ಕ್ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಕೀರ್ತಿ ಸರ್ ಬಗ್ಗೆ ಮಾತಾಡಂಗಿಲ್ಲ ಆಲ್ರೆಡಿ ಈಗ ತುಂಬಾ ಪ್ರಾಮಿಸಿಂಗ್ ಆಗಿ ಸಿನಿಮಾನು ಹಾಗೆ ಕೊಟ್ಟಿದ್ದಾರೆ ಅಂಡ್ ಸಾಂಗು ಕೂಡ ನೀವು ಆಲ್ರೆಡಿ ನೋಡಿದೀರ ಸೊ ಇದಲ್ಲದೆ ಇನ್ನ ಆಲ್ಮೋಸ್ಟ್ ಇನ್ನ ತ್ರೀ ಸಾಂಗ್ಸ್ ಇದೆ ಅಂಡ್ ಸಿನಿಮಾ ಇನ್ನೇ ಟ್ವೆಂಟಿ ನೈನ್ತ್ ಆಗಸ್ಟ್ಗೆ ರಿಲೀಸ್ ಆಗುತ್ತೆ ಸೊ ದಯವಿಟ್ಟು ಸಾಂಗ್ಸ್ಗೆ ಎಷ್ಟು ನೀವು ಪ್ರೀತಿ ಕೊಟ್ಟಿದ್ದೀರಾ ಅಷ್ಟೇ ಪ್ರೀತಿ ನಮ್ಮ ಇನ್ನ ನೆಕ್ಸ್ಟ್ ಬರೋ ಸಾಂಗ್ಸ್ ಗಳಿಗೆ ಮತ್ತೆ ಸಿನಿಮಾಗೆ ಅಷ್ಟೇ ಪ್ರೀತಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಒನ್ಸ್ ಅಗೇನ್ ನನ್ನ ಸಾಂಗ್ ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಿಟ್ ಮಾಡಿರುವಂತ ಎಲ್ಲಾ ಕನ್ನಡಿಗರಿಗೆ ಅಂಡ್ ಎಸ್ಪೆಷಲಿ ಮೈ ಆಲ್ ಮೀಡಿಯಾ ಪೀಪಲ್ ಸೊ ಎಲ್ಲರದ್ದು ಸಪೋರ್ಟ್ ತುಂಬಾ ತುಂಬಾನೇ ಇದೆ ಅಂಡ್ ಐ ವೆರಿ ವೆರಿ ಥ್ಯಾಂಕ್ಫುಲ್ ಟು ಎವ್ರಿ ಒನ್ ಅಂಡ್ ಥ್ಯಾಂಕ್ಸ್ ಅಟ್ ಅಂದಿತ್ತು ಕಾಲ ಅಂತ ಹೇಳೋದಾದ್ರೆ ಕೀರ್ತಿರ್ಬೋದು ನಾವು ಮತ್ತೆ ನಮ್ಮ ರಾಘವೇಂದ್ರ ನಮ್ದೆಲ್ಲಾ ಒಂದು ಟೀಮು ತುಂಬಾ ಲಾಂಗ್ ಜಮಿ ಇದೆ ನಮ್ದು ಹಾಗಾಗಿ ನಮ್ಮ ನಮ್ಮಲ್ಲಿ ಥ್ಯಾಂಕ್ಸ್ ಹೇಳೋದಕ್ಕಿಂತ ನಾವೀಗ ಮೇನ್ಲಿ ಸುರೇಶ್ ಅಣ್ಣ ಮತ್ತು ಬೋನ್ ಮೂವೀಸ್ಗೆ ತುಂಬ ಸ್ಪೆಷಲ್ ಥ್ಯಾಂಕ್ಸ್ ಇರಬೇಕು ಯಾಕಂದ್ರೆ ಕೀರ್ತಿ ಒಂದು ತುಂಬ ಒಂದು ಕನ್ಸಿತ್ತು ಇದೊಂದು ಸಿನಿಮಾ ಅದು ಅವನು ನನಗೆ ಫಸ್ಟು ಕತೆ ಹೇಳ್ದಾಗಿಂದ ಅಲ್ಲಿಂದ ನೋಡ್ಕೊಂಡು ಬಂದಿದ್ವಿ ಅಲ್ಲಿಂದ ಅವ್ನಿಗೆ ಏನೇನು ಬೇಕು ಈ ಸಿನಿಮಾಗೆ ಪ್ರತಿಯೊಂದು ಕೂಡ ಅವ್ನು ಅಂದ್ಕೊಂಡು ನನಗೇನೆ ತಲೆಮೇಲೆ ತರೋದಕ್ಕೆ ಸಹಕಾರ ಕೊಟ್ಟಿದ್ದು ಸುರೇಶ್ ಅಣ್ಣ ಮತ್ತು ಬೋನ್ ಮೂವೀಸು ಜೊತೆಗೆ ಈ ಸಾಂಗ್ ಅಂತ ಬಂದಾಗ ಇದು ನಮಗೆ ಎಡಿಟಿಂಗ್ ಯಾವತ್ತೂ ಒಂದು ತುಂಬ ಖುಷಿ ಆಗೋದಂದ್ರೆ ಎಲ್ಲ ಕೆಲಸನೂ ಅವರವ್ರ ಕಡೆಯಿಂದ ಅಚ್ಚುಕಟ್ಟಾಗಿ ಬಂದಾಗ ತುಂಬ ಖುಷಿಯಾಗುತ್ತೆ ಇಲ್ಲಿ ವಿನಯ್ ಸರ್ ಕಡೆಯಿಂದ ಪರ್ಫಾರ್ಮೆನ್ಸ್ ಇರ್ಬೋದು ನಿಷಾಂ ಕಡೆಯಿಂದ ಪರ್ಫಾರ್ಮೆನ್ಸ್ ಇರ್ಬೋದು ಜೊತೆಗೆ ಅಭಿ ಸರ್ ವಿಜುವಲ್ಸ್ ಇರ್ಬೋದು ರಘು ರಘುಮಾರ್ಷ್ ಒಂದು ಥಾಟ್ಸ್ ಇರ್ಬೋದು ಮತ್ತು ಎಸ್ಪೆಷಲಿ ಮ್ಯೂಸಿಕ್ ನಾನು ಹೇಳಿದಂಗೆ ನಮ್ಮದು ಒಂದು ಟೀಮು ಮುಂಚೆ ಏನಾದ್ರು ಜರ್ನಿ ಮಾಡ್ತಾ ಇದೀವಿ ಮ್ಯೂಸಿಕ್ ಕಂಪಲ್ಸರಿ ಟೈಮಲ್ಲೂ ಜೊತೆಗಿದ್ದೀವಿ ಪ್ರತಿಯೊಂದು ಸಾಂಗು ಈವನ್ ನೆಕ್ಸ್ಟ್ ಒಂದು ಸಾಂಗ್ ಬರುತ್ತೆ ಚೈಲ್ಡ್ಹುಡ್ ಸಾಂಗ್ ಅದು ಕೂಡ ನಿಮಗೆ ಈ ಎರಡು ಸಾಂಗ್ ಏನಿದೆ ಅದಕ್ಕಿಂತ ನೀವು ನೆಕ್ಸ್ಟ್ ಲೆವೆಲ್ ಫೀಲ್ ಕೊಡುತ್ತೆ ಗ್ಯಾರಂಟಿ ಸೊ ಎಲ್ಲಾರ ಕಡೆಯಿಂದ ಒಂದು ಒಳ್ಳೆ ಕೆಲಸ ಬಂದ ನಂಗೆ ಎಡಿಟಿಂಗ್ ಮಾಡೋಕೆ ತುಂಬ ಅಂದರೆ ತುಂಬ ಖುಷಿ ಸೊ ಈ ಸಿನಿಮಾದ ಕಂಪ್ಲೀಟ್ ಎಲ್ಲ ಕೆಲಸನ ಖುಷಿ ಪಟ್ಟೆ ಮಾಡಿದ್ದೀವಿ ಆಮೇಲೆ ಈ ಸಾಂಗ್ಸ್ ಸಕ್ಸಸ್ ಆಗೋದಕ್ಕೆ ಕಾರಣ ಆದಂತೆ ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಕೃಷ್ಣ ಸರ್ ಥ್ಯಾಂಕ್ ಯು ಸೋ ಮಚ್ ಅದೀಗ ಅಭಿಷೇಕ್ ಕಾಸರ್ ಕೂಡ ಅವರೇ ಯಾಕೆ ಹೇಳಿದ್ರೆ ನೀವು ಕೂಡ ನೈಂಟೀಸ್ ನೀವೇ ಪಿಕ್ಚರೈಸೇಷನ್ ನೋಡುವಾಗ ನಿಮ್ಮ ಮುಖದಲ್ಲಿ ಒಂದು ನಗು ಇತ್ತು ಇವತ್ತು ರಿಯಲಿ ಹ್ಯಾಪಿ ಎಷ್ಟು ಖುಷಿ ಸಿಕ್ತು ನಿಮಗೆ ಅನ್ನೊಂದೇ ತುಕಾದ ಜೊತೆ ಕೆಲಸ ಮಾಡೋದು ಹೌದೇಲ್ಸ್ ಅದು ತುಂಬಾ ಹಿಂದೆ ನೋಡಿದ್ದಿದ್ದೆ ಎಡಿಟ್ ಆಗಿ ಎಲ್ಲ ಈಗ ನೋಡಿದಾಗ ತುಂಬಾ ಫ್ರೆಶ್ ಇದೆ ಅಂತ ಅನ್ನಿಸ್ತು ಬಿಟ್ಟರೆ ಬೇಸಿಕಲಿ ಹೇಳಬೇಕು ಅಂದ್ರೆ ಟೀಮ್ಗೆ ಸುರೇಶ್ ಸರ್ಗೆ ಥ್ಯಾಂಕ್ಸ್ ಹೇಳಬೇಕು ವಿನಯ್ ಸರ್ಗೆ ಅಷ್ಟು ಈಸಿರ್ಲಿಲ್ಲ ಅದು ಅಂದ್ರೆ ಲೊಕೇಶನ್ಸ್ಗಳು ತುಂಬಾ ಚೇಂಜಸ್ ಇಲ್ಲಿ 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 ಎಲ್ಲ ಅದಕ್ಕೆಲ್ಲ ಟೀಮ್ ಅಗೇನ್ ಡೈರೆಕ್ಟರ್ ಮತ್ತೆ ಕೊರಿಯೋಗ್ರಾಫರ್ ಇಬ್ಬರು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೆ ವಿಜುವಲ್ ಬಂದಿರೋದು ಅಂತ ಹೇಳ್ಬೋದು ಅಷ್ಟು ್ರಫಿ ಅಂದ್ರೆ ಈಸಿ ಡ್ಯಾನ್ಸ್ ವಿತ್ ಕೊರಿಯೋಗ್ರಫಿ ಈಸಿ ಆದ್ರೆ ಇದ್ರಲ್ಲಿ ಬರೀ ಕಾನ್ಸೆಪ್ಟ್ಗಳೇ ಮಾಡೋದಂತ ಹೇಳ್ಬಿಟ್ಟಿದ್ರು ನಮ್ ಕೀರ್ತಿ ಸಾರು ಹಂಗಾಗಿ ಸ್ವಲ್ಪ ಡ್ಯಾನ್ಸ್ ಕಮ್ಮಿ ಮಾಡಿ ಬರೀ ಪುಟ್ ಪುಟ್ಟ ಕಾನ್ಸೆಪ್ಟ್ ಇಟ್ಕೊಂಡೆ ಈ ಒಂದು ಸಾಂಗ್ ನ ಕೊರಿಯೋಗ್ರಾಫ್ ಮಾಡಿರೋದು ಪ್ರತಿಯೊಂದು ಡಿಸ್ಕಸ್ ಮಾಡಿ ನಾನಾಗ್ಲಿ ಅಭಿಸರ್ ಆಗ್ಲಿ ಕೀರ್ತಿ ಸರ್ ಆಗ್ಲಿ ಮೂರು ಜನ ಕೂತ್ಕೊಂಡು ಈ ಒಂದು ಕಾನ್ಸೆಪ್ಟ್ ನ ಡಿಸ್ಕಸ್ ಮಾಡ್ ಮಾಡ್ತಾ ಇದ್ದಿದ್ದು ಸೊ ಓಪ್ ನಿಮ್ಗೆಲ್ಲಾರ್ಗು ಇಷ್ಟ ಆಗಿದೆ ಅನ್ಕೋತೀನಿ ಮೊದಲನೇ ಸಾಂಗು ಹಿಟ್ ಆದಂಗೆ ಈ ಸಾಂಗು ಕೂಡ ಹಿಟ್ ಆಗ್ಲಿ ಅಂತ ನಾನು ಆಶಿಸ್ತೀನಿ ಹಾಗೆ ವಿನಯ್ ಸಾರು ಸುರೇಶ್ ಸಾರು ಮ್ಯಾಮ್ ಎಲ್ಲಾರ್ಗು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮೊದಲನೇ ಸಾಂಗ್ ಮುಂಗಾರು ಮಳೆಯಲ್ಲಿ ತುಂಬಾ ಸೂಪರ್ ಹಿಟ್ ಮಾಡ್ಕೊಟ್ಟಿದ್ದೀರಾ ಎಕ್ಸ್ಪೆಕ್ಟ್ ಮಾಡದಿರೋ ರಿಸಲ್ಟ್ನ ನ ಕೊಟ್ಟಿದ್ದೀರಾ ತರ್ಟಿ ಸಿಕ್ಸ್ ಮಿಲಿಯನ್ ವ್ಯೂಸ್ ಅಂದ್ರೆ ಮೂರುವರೆ ಕೋಟಿಗಿಂತ ಹೆಚ್ಚು ಜನ ನಮ್ಮ ಸಾಂಗ್ ನೋಡಿದ್ದೀರಾ ಇನ್ಸ್ಟಾಗ್ರಾಮ್ ಅಲ್ಲಿ ಮೂರು ಲಕ್ಷ ರೀಲ್ಸ್ ಆಗಿದೆ ಮೂರು ಲಕ್ಷ ರೀಲ್ಸ್ ಅಂದ್ರೆ ಇವಾಗ ಟ್ರೆಂಡ್ ಅಲ್ಲಿ ತಮಾಷೆನೆ ಅಲ್ಲ ಮೂವತ್ತು ಸಾವಿರ ರೀಲ್ ಆಗೋದು ತುಂಬಾ ಕಷ್ಟ ಮೂರು ಲಕ್ಷ ರೀಚ್ ಗೆ ನ ಮಾಡಿದ್ರೆ ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ರುಚಿತಾ ರಾಜೇಶ್ ಅವರು ಆಕ್ಚುಲಿ ಇವ್ರದ್ದು ಇವ್ರ ಸಾಂಗು ಇವ್ರ ವಾಯ್ಸ್ಗೆ ತತ್ರ ಎಪ್ಪತ್ತು ಸಾವಿರ ರೀಲ್ಸ್ ಆಗಿದೆ ಥ್ಯಾಂಕ್ ಯು ಮೇಡಮ್ ನಿಮ್ಗೂ ಕೂಡ ಥ್ಯಾಂಕ್ ಯು ಮುಂಗನವಾಳಿ ನ ಸೂಪರ್ ಹಿಟ್ ಮಾಡಿದೆ ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಇವಾಗ ಅರೆದೆ ಯಾರು ಇವಳು ಅಂತ ಒಂದು ಸಾಂಗ್ ಇವಾಗ ನೀವೆಲ್ಲ ನೋಡಿದೀರಾ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಬರ್ತೀನಿ ಬಟ್ ಈ ಸಾಂಗ್ ಹಿಂದೆ ಒಂದು ಚಿಕ್ಕ ಕತೆ ಇದೆ ಹೇಳ್ತೀನಿ ನಾನು ಶೂಟ್ ಮಾಡಿದ್ವಿ ಹಿಂದೆ ಮುಂಗಾರು ಮಳೆಲಿ ಕಂಪೋಸ್ ಹೇಳಿದ್ವಿ ಈಗ ಶೂಟ್ ಹೆಂಗಾಯಿತು ಅಂತ ಹೇಳ್ತೀನಿ ಅಂದ್ರೆ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ನಮ್ಗೆ ಮಳೆ ಇತ್ತು ಅಂದ್ರೆ ಲೊಕೇಶನ್ ಶಿಫ್ಟ್ ಜಾಸ್ತಿ ಇತ್ತು ನೀವು ನಿಮ್ಮಲ್ಲ ನೀವು ನಾನು ದುಬಾ ಬಿಸ್ ಕೆಲಸ ಮಾಡಿದ್ದೀನಲ್ಲ ಎಲ್ಲ ಪ್ರೊಡ್ಯೂಸರ್ ಸ್ಪಾಟಿಗೆ ಬರ್ತಾರೆ ನಮ್ಮ ಪ್ರೊಡ್ಯೂಸರ್ ಒಂದಿನ ಸ್ಪಾಟಿಗೆ ಬಂದಿಲ್ಲ ಯಾ ಯಾಕೆ ಲೇಟ್ ಆಗಿ ಶೂಟ್ ಮಾಡ್ತಾ ಇದ್ಯಾ ಯಾಕೆ ಲೇಟ್ ಆಗ್ತಾ ಇದೆಯಾ ಏನು ಎಂತ ತೀರ್ಥಹಳ್ಳಿಗೆ ಒಂದು ದಿನನೂ ಸ್ಪಾಟಿಗೆ ಬಂದಿರಲಿಲ್ಲ ಒಂದೇ ಒಂದು ದಿನ ಬಂದಿದ್ರು ಯುಗಾದಿ ಹಬ್ಬದ ದಿನ ಬಿಕಾಸ್ ಆಫ್ ನಾವು ಇಡೀ ತಂಡ ಇದ್ವಿ ಅವರು ಅವ್ರ ಮನೇಲಿ ಯುಗಾದಿ ಹಬ್ಬ ಮಾಡೋದನ್ನ ಬಿಟ್ಟು ಅವರು ಬಂದು ಇಡೀ ನಮ್ಮ ತಂಡದ ಜೊತೆಗೆ ಅಂದ್ರೆ ಎಲ್ಲಾ ಟೋಟಲ್ ಟೀಮ್ ನ ಸೇರ್ಸ್ಕೊಂಡು ಯುಗಾದಿ ಹಬ್ಬ ಮಾಡಿಸಿ ಆ ಯುಗಾದಿ ಹಬ್ಬ ಟ್ರೀಟ್ ಮಾಡ್ ಬಂದಿದ್ರು ಅಂದ್ರೆ ಈ ಸಾಂಗ್ ಮಾಡ್ಬೇಕಾದ್ರೆ ಅದಾಗಿತ್ತು ನನಗೆ ತುಂಬಾ ಯಾವಾಗಲೂ ಕಾಣುತ್ತೆ ಸೊ ಈ ಸಾಂಗ್ ಶೂಟ್ ಮಾಡ್ಬೇಕಾರೆ ಹಿಂಗೆಲ್ಲ ಇತ್ತು ನಾನು ನಮ್ಮ ಲೋಕಿ ಥ್ಯಾಂಕ್ಸ್ ಹೇಳಬೇಕು ಆರ್ಟ್ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದ್ರೆ ಶಿಫ್ಟಿಂಗ್ ಒಂದ್ ಹತ್ತು ಕಿಲೋಮೀಟರ್ ದೂರ ಇರೋದು ಇದು ಮುಗಿಸಿದ ತಕ್ಷಣ ಹೋಗ್ ರೆಡಿ ಆಗಿರ್ಬೇಕಾಯ್ತು ಟೋಟಲ್ ಟೀಮ್ ಏನಿದೆ ಅಷ್ಟು ಟೀಮ್ ಹೋಗಿ ಇಲ್ಲಿ ಸೆಟ್ ಅಪ್ ಮಾಡ್ತಾ ಇದ್ರು ಹಂಗಾಗಿ ಸಾಂಗ್ ಇಂದ ತುಂಬಾ ಪರಿಶ್ರಮ ಇದೆ ನಮ್ಮ ಅಭಿಯಣ್ಣ ಒ ಪಿ ಅಂದ್ರೆ ನೀವು ಅವ್ರಿಗೆ ಕೂತಿದಾರಲ್ಲ ಅಷ್ಟು ಸುಮ್ನೆ ಕಾಮಾಗಿದ್ದಾರೆ ಬಟ್ ಅವ್ರು ವರ್ಕ್ ಅಲ್ಲಿ ಹಂಗಲ್ಲ ಪ್ರತಿ ಫ್ರೇಮ್ ತುಂಬಾ ಬ್ಯೂಟಿಫುಲ್ ಆಗಿ ನನ್ನ ಹಣ ಹಿಂಗೆ ಒಂದ್ ಫ್ರೇಮ್ ಬೇಕು ಅಂದ್ರೆ ಅಯ್ಯೋ ಮಗ ಹಂಗೆ ಟಕಟಕ ರೆಡಿ ಮಾಡ್ಬಿಡೋರು ಥ್ಯಾಂಕ್ ಯು ಅಬೇಣ್ಣ ನಮ್ಮ ರಘು ಮಾಸ್ಟ್ರು ಅವ್ರು ಹೆಂಗೆ ಅಂದರೆ ಫಸ್ಟ್ ಬಂದು ಫುಲ್ ಕಾನ್ಸೆಪ್ಟ್ ಅವರೇ ರೆಡಿ ಮಾಡ್ಕೊಂಡ್ಬಿಡ್ರ ಸ್ಟೋರಿ ಬೋರ್ಡ್ ಹಿಂಗಿದೆ ಡೈರೆಕ್ಟರ್ ಹಿಂಗಿದೆ ಡೈರೆಕ್ಟರ್ ಅಂತ ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ತುಂಬಾ ನೀಟಾಗಿ ಮುದ್ದಾಗಿ ಶೂಟ್ ಥ್ಯಾಂಕ್ ಯು ಸೊ ಮಚ್ ನಾನು ಈಗ ವಿನಯ್ ಸರ್ ರಿಷಿ ಬರಬೇಕು ಅವ್ರ ಪ್ರಶ್ನೆ ಕೇಳಿದ್ರು ಇನೋಸೆಂಟ್ ಅಂತ ಆ್ಯಕ್ಚುಲಿ ಸೆಟ್ ಅಲ್ಲಿ ಇದು ಸೀರಿಯಸ್ ಅವ್ರು ತುಂಬಾ ಈ ಈ ಗಿಟಪ್ ಅಲ್ಲಿ ತುಂಬಾ ಇನೋಸೆಂಟ್ ಆಗಿರ್ತಾ ಇದ್ರು ಅಂದ್ರೆ ಮಕ್ಕಳು ಹೆಂಗಿರ್ತಾರೋ ಆ ತರ ಒಡಗಾಡ್ಕೊಂಡಿರ್ತಾ ಇದ್ರು ಅಲ್ಲಿ ತುಂಬಾ ಕ್ಯಾರೆಕ್ಟರ್ ಟ್ರಾವೆಲ್ ಮಾಡ್ತಾ ಇದ್ರು ಸರ್ ಹಂಗಾಗಿ ನಾನು ಅಂದ್ರೆ ಅವರಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದು ಇದಕ್ಕೆ ತೂಕ ಎಲ್ಲ ಇಳಿಸ್ಕೊಂಡು ತುಂಬಾ ಹಾರ್ಡ್ ವರ್ಕ್ ಮಾಡಿ ಮಾಡಿ ಸಾಂಗು ನಾನು ನಿಶಾ ಮೇಡಮ್ ಇಷ್ಟ ಬರ್ಬೇಕು ಅಂದ್ರೆ ಆಕ್ಚುಲಿ ನಿಶಾ ಮೇಡಮ್ ಸೆಲೆಕ್ಟ್ ಮಾಡಿದ್ದೆ ಒಂದು ಕ್ಯೂರಿಯಾಸಿಟಿ ಸ್ಟೋರಿ ಇದೆ ಏನಂದ್ರೆ ನಮ್ಮ ಪ್ರೊಡ್ಯೂಸರ್ ಮಿಸಸ್ ಲತಾ ಮೇಡಮ್ ಅವರ ಚಾಯ್ಸ್ ನಿಶಾ ಮೇಡಮ್ ಆಕ್ಚುಲಿ ನಾನು ಅಂದ್ರೆ ಕ್ಯಾರೆಕ್ಟರ್ ಹುಡ್ತಾ ಇರ್ಬೇಕಾರೆ ಫಸ್ಟ್ ಬಂದು ಸಜೆಸ್ಟ್ ಮಾಡಿದ್ದು ಲತಾ ಮೇಡಮ್ ಹಿಂಗಿದ್ದಾರೆ ನನ್ಗೆ ತುಂಬಾ ಇಷ್ಟ ನಾನು ತುಂಬಾ ನಿಮ್ ಫ್ಯಾನ್ ಅವರು ಆಕ್ಚುಲಿ ನಂಗೆ ತುಂಬಾ ಇಷ್ಟ ಒಂದ್ಸಲ ನೋಡಿ ಅಂದಾಗ ಆಗ ನಿಶಾ ಮೇಡಮ್ ನೋಡಿ ಅಣ್ಣ ನಾನು ಕೂತ್ಕೊಂಡು ಡಿಸೈಡ್ ಮಾಡಿದ್ದು ಇದು ಮಾಡೋಣ ಅಂತ ಸೊ ಈ ಸಾಂಗಿಂದ ಇಷ್ಟೊಂದು ಇದೆ ನನ್ನ ಆಲ್ವೇಸ್ ಯಾವಾಗಲೂ ಭುವನ್ ಮೂವೀಸ್ಗೆ ಅಭಾರಿ ಚಿರಋಣಿ ನನ್ನ ಪ್ರೊಡ್ಯೂಸರ್ ಗೆ ನನ್ನ ಪ್ರೊಡಕ್ಷನ್ ತಂಡಕ್ಕೆ ಆಮೇಲೆ ನನ್ನ ಈ ಸಾಂಗ್ ಈವೆಂಟ್ ಗೆ ನಮ್ಮ ಡೈಲಾಗ್ ರೈಕ್ಟರ್ ಕ್ರಾಂತಿ ಕುಮಾರ್ ಬಂದಿದ್ದಾರೆ ಕ್ರಾಂತಿ ಕುಮಾರ್ ನಮ್ಮ ಕೋಡ್ ಎಡೆರ್ ಸ್ವಸ್ತಿಕ್ ನಮ್ಮ ಅಚ್ಚರ್ ನಿಶಾಂತು ಎಲ್ಲ ಡೈರೆಕ್ಷನ್ ವಿಕ್ಕಿ ಎಲ್ಲ ಬಂದಿದ್ದಾರೆ ಎಲ್ರಿಗೂ ಥ್ಯಾಂಕ್ ಯು ಅವರು ಕೂಡ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದು ಅವರೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನೀವು ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಸ್ಟೇಜ್ ಮೇಲೆ ಕರೆದು ಮಾತಾಡಿಸ್ತೀವಿ ಸೊ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನಮ್ಮ ಪಿ ಆರ್ ಓ ಸುಮಂತ್ ಅವ್ರಿಗೆ ಅವರು ನಮ್ಮ ಫಸ್ಟ್ ಸಾಂಗ್ ಮಾಡೋಕ್ಕೆ ತುಂಬಾ ಓಡಾಡಿದ್ದೀರಾ ಥ್ಯಾಂಕ್ ಯು ಸೊ ಮಚ್ ಫೈನಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ ನೋಡಿದಾರ ಯಾಕೆ ನನ್ನ ಬಗ್ಗೆ ಮಾತಾಡ್ಲಿರಲ್ಲ ಅಂತ ಸೇಮ್ ಈ ಸಾಂಗು ಹದಿಮೂರನೇ ಟ್ಯೂನ್ ಇದು ಇದಕ್ಕಿಂತ ಮುಂಚೆ ಕ ಅವ್ರದ್ದೊಂದು ಸ್ಟುಡಿಯೋ ಕರ್ಕೊಂಡೋದ್ರು ಕರ್ಕೊಂಡೋಗ್ಬಿಟ್ಟು ಅವ್ರ ಒಂದಷ್ಟು ಜನ ಜನ ಸೇಮ್ ಟೀಮ್ ಇದ್ರು ಒಂದು ಸಾಂಗ್ ಕಂಪೋಸ್ ಮಾಡಿದ್ರು ಎರಡು ಜಡೆಯ ನಿನ್ನ ಮುಡಿಗೆ ನಾ ಮೂಕಾದ ಏನು ಅಂತ ಕಂಪೋಸ್ ಮಾಡ್ಬಿಟ್ಟು ಸರ್ ಸಕ್ಕಾಗಿದೆ ಸರ್ ಈ ಟ್ಯೂನು ಓಕೆ ಮಾಡ್ಬಿಡಿ ಸರ್ ಇಡೀ ನಮ್ಮ ಟೀಮ್ಗೆಲ್ಲ ಓಕೆ ಆಯ್ತು ಸರ್ ನೀವೇನು ಸರ್ ಓಕೆ ಮಾಡಲ್ಲ ಹಂಗಿಂತ ಫುಲ್ ಫೋರ್ಸ್ ಮಾಡಿದ್ರು ಫುಲ್ ಫೋರ್ಸ್ ಮಾಡಿದಾಗ ನಾವಲ್ಲೇನು ಮಾತಾಡೋಕ್ಕಾಗಲ್ಲ ಮತ್ತೆ ವಾಪಸ್ ಬಂದು ಮತ್ತೆ ಟೀಮ್ಗೆಲ್ಲ ಕೇಳಿಸಿ ಬಟ್ ಆ ಸಾಂಗ್ ಯಾರಿಗೂ ಇಷ್ಟ ಇರಲಿಲ್ಲ ಅವ್ರು ನನಗೆ ನೈಸ್ ಮಾಡಿ ಮತ್ತೆ ನೆಕ್ಸ್ಟ್ ಈ ಸಾಂಗ್ ಮಾಡಿದ್ವಿ ಈ ಸಾಂಗ್ನ ಮಾಡಿ ಅಣ್ಣನ ಕೇಳಿಸಿದ್ವಿ ಆಕ್ಚುಲಿ ಅಣ್ಣ ತುಂಬಾ ಇಷ್ಟಪಟ್ಟರು ಏ ಚೆನ್ನಾಗಿದೆ ಮಾಡೋಣ ಅಂದ್ಬಿಟ್ಟು ತುಂಬಾ ಸಪೋರ್ಟಿವ್ ಆಗಿದ್ರು ಮುಂಗಾರ ಮಳೆ ಸಾಂಗ್ ರೀಚ್ ಆಕೆ ಒಂದು ನಾನು ಫ್ರಾಂಕ್ ಆಗಬೇಕಂದ್ರೆ ನನ್ನ ಪ್ರೊಡಕ್ಷನ್ ಪ್ರೊಡ್ಯೂಸರ್ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ ಬಿಕಾಸ್ ಆಫ್ ಅವ್ರು ಎಲ್ಲ ತರ ಸಪೋರ್ಟ್ ಮಾಡಿದ್ರು ನನಗೆ ಇಲ್ಲ ಸಾಂಗ್ ತುಂಬಾ ರೀಚ್ ಮಾಡೋದು ತುಂಬಾ ಕಷ್ಟ ನೀವು ತಲೆನೇ ಕೇಳಿಸ್ಕೊಬ್ರಿ ಡೈರೆಕ್ಟ್ರೆ ನೀನ್ ಏನ್ ಮಾಡ್ತೀಯ ಮಾಡು ಒಟ್ ಸಾಂಗ್ ರೀಚ್ ಆಗ್ಬೇಕು ಎಲ್ಲಾ ತರ ಸಪೋರ್ಟ್ ಮಾಡೋಣ ಯಾವಾಗಲೂ ಎಲ್ರಿಗೂ ಆಭಾರಿ ಆಗಿರ್ತೀನಿ ಥ್ಯಾಂಕ್ ಯು ಮಚ್ ಸಾಂಗ್ ನ ಸೇಮ್ ಮುಂಗಾರು ಮಾಡಿ ತರ ಸೂಪರ್ ಹಿಟ್ ಮಾಡ್ತೀರ ನಂಬಿಕೆ ಇದೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದೀನಿ ಇದೇ ಆಗಸ್ಟ್ ಇಪ್ಪತ್ತೊಂಬತ್ತು ಅಫಿಷಿಯಲ್ ಅನೌನ್ಸ್ಮೆಂಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ನೋಡಿ ಥಿಯೇಟರ್ ನೋಡಿ ಅರಸಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು ಸೋ ಮಚ್ಂ ನಮ್ಮ ಅರಸು ಅಂತಾರಿಗೆ ಕ್ರಿಯೇಟರ್ ಅವ್ರು ಬಂದಿಲ್ಲ ಇವತ್ತು ಬಿಕಾಸ್ ಆಫ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇತ್ತು ಹಂಗಾಗಿ ಬಂದಿಲ್ಲ ಅವರು ಇದನ್ನ ಈ ಸಾಂಗ್ ಗೆ ಪಾಪ ಅವರು ಇದುವರೆಗೂ ಒಂದು ಒಂದು ವರ್ಷದ ಮೇಲೆ ಯಾವತ್ತು ಸಾಂಗ್ ಬರೆಯಲ್ಲ ನಮ್ಮ ಸಾಂಗ್ ಗೆ ಎಂಟು ವರ್ಷ ಬರ್ಕೊಟ್ಟಿದ್ರು ಸೊ ಅವ್ರು ಯಾವಾಗಲೂ ಅವ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನಾನು ಬಿಕಾಸ್ ಆಫ್ ಎಂಟು ವರ್ಷ ಅವರೇ ಕರೆಕ್ಷನ್ ಮಾಡೋರು ಹೈ ಇಲ್ಲ ಕಣ ಹಿಂಗೆ ಚೆನ್ನಾಗ್ ಬರುತ್ತೆ ಬಿಕಾಸ್ ಆಫ್ ಅವ್ರ ನನ್ನ ಮೆಂಟರ್ ಹಿಂಗ್ ಬರುತ್ತೆ ಹಿಂಗ್ ಬರುತ್ತೆ ಅಂತ ಅವರು ತುಂಬಾ ಚೆನ್ನಾಗಿ ಬರ್ಕೊಟ್ರು ಅವ್ರಿಗೂ ಹರ್ಸು ಅಂತಾರೆ ಹರ್ಸು ಅನ್ನೋದು ಥ್ಯಾಂಕ್ ಹೇಳ್ತೀನಿ ನಾನು ಏನೋ ಕೇಳಿದ್ವಿ ಸರ್ ಇಲ್ಲ ಸರ್ ನಮ್ಮ ಪ್ರಮೋಷನ್ ಟೈಮ್ ಇರಲಿ ಇನ್ನೂ ನಮ್ದು ಕಂಟೆಂಟ್ಗಳು ಇನ್ನು ನಾಲ್ಕ್ ಐದು ಸಾಂಗ್ ಇದೆ ಒಂದು ಟ್ರೈಲರ್ ಇನ್ನು ನಾಲ್ಕು ಸಾಂಗ್ ಇದೆ ಒಂದು ಟ್ರೈಲರ್ ಇದೆ ಪ್ರಮೋಷನ್ಗೆ ಟೈಮ್ ಇರಬೇಕು ಅಂದ್ರೆ ಕಂಟೆಂಟ್ಗಳು ಜಾಸ್ತಿ ಇದೆ ಅಕ್ಟೋಬರ್ ಇಪ್ಪತ್ತೊಂಬತ್ತಿಗೆ ಹೋಗ್ತಾ ಇದ್ದು ಅಷ್ಟೇ ಸರಿ ಸರಿ ಆಗಸ್ಟ್ ಇಪ್ಪತ್ತೊಂಬತ್ತಿಗೆ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಪ್ಯೂರ್ ಲವ್ ಒಬ್ಬ ವ್ಯಕ್ತಿ ಸಾಧನೆ ಮಾಡಬೇಕು ಅಂದ್ರೆ ಅವನ ಲೈಫ್ ಅಲ್ಲಿ ಏನೆಲ್ಲ ಆಗುತ್ತೆ சோ சாதனைஷிப் அரஸ் அந்த மண்டிய சினிமா டெரெக்ட் ஆஹ் இல்ல இல்ல அந்த நான் நம் கதை கதை சீன் முந்தேங்க ಇಲ್ಲ ಇಲ್ಲ ಯಾವ್ದು ಇಲ್ಲ ಇಲ್ಲ ಮೇಡಮ್ ಅವ್ರದ್ದು ಅವ್ರದ್ದೇನ್ ಬಿಕಾಸ್ ಆಫ್ ಅವರು ಅವ್ರಿಗೆ ಆ ಟೈಮಲ್ಲಿ ಎರಡು ಪಿಕ್ಚರ್ ನಡೀತಾ ಇತ್ತು ಶೂಟು ಅವ್ರು ಶೇವ್ ಮಾಡಿದ್ರೆ ಮತ್ತೆ ಅದು ಗಡ್ಡ ಬಿಡಬೇಕಿತ್ತು ಸೊ ಅಷ್ಟೆಲ್ಲ ಇದ್ರು ಕೂಡ ತುಂಬಾ ಸಪೋರ್ಟಿವ್ ಆಗಿ ನಮಗೆ ಮಾಡಿಕೊಟ್ರಿ ಮೇಡಮ್ ನಿಜ ಮೇಡಮ್ ಅಷ್ಟೇ ಅವರು ಸಖತ್ ಸಪೋರ್ಟಿವ್ ಆಗಿ ಬಂದು ಆಕ್ಟ್ ಮಾಡಿಕೊಟ್ಟು ಏನು ತೊಂದರೆ ಇಲ್ದಂಗೆ ಕೆಲಸ ಮಾಡ್ಕೊಟ್ಟು ಥ್ಯಾಂಕ್ ಯು ಮೇಡಮ್ ನಮಗೂ ಕೂಡ ಅದೇ ಒಂದು ಅದೇ ಅಣ್ಣ ಅದು ಪ್ಲಾನ್ ಮಾಡಬೇಕಾದ ಅಂದರೆ ಅದನ್ನು ಎಂಡಲ್ಲಿ ರಿಲೀಸ್ ಮಾಡ್ತೀವಿ ವಾರ್ಡು ಅಂತ ಪ್ಲಾನ್ ಡಿಸ್ಕಸ್ ಮಾಡ್ತಾ ಇದ್ದೀವಿ ಅದಕ್ಕೆ ಪ್ಲಾನ್ ಮಾಡಬೇಕು ಅದು ನೋಡೋಣ ಟೀಮ್ ಎಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ ಪ್ಲಾನ್ ಮಾಡ್ತೀವಿ ಅದು ಏನಣ್ಣ ಹೌದಾ ಥ್ಯಾಂಕ್ ಯು ನಿಮಗೆ ಕರೆಕ್ಟ್ ಆಯ್ತಿದ್ರೆ ಎಲ್ಲೂ ಕರೆಕ್ಟ್ ಆಯ್ತು ಒಂದು ಮೊದಲನೇ ಸಾಂಗ್ ಮುಂಗಾರು ಮಳೆಯ ಸಾಂಗ್ ಎಲ್ಲರೂ ಸೂಪರ್ ಆಗಿ ಮೂವತ್ತಾರು ಮಿಲಿಯನ್ ನೋಡಿದ್ದಾರೆ ನಮ್ಗೆಲ್ಲ ತುಂಬ ಖುಷಿ ಆಗುತ್ತೆ ಅದೇ ತರ ಈಗ ಎರಡನೇ ಹಾಡು ರಿಲೀಸ್ ಆಗಿದೆ ಅದಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಲಿ ಅಂತ ಎಲ್ಲರೂ ಕೇಳ್ಕೋತೀನಿ ಹಾಗೆ ಮಾಧ್ಯಮ ಸ್ನೇಹಿತರಲ್ಲೂ ಕೇಳ್ಕೊತೀನಿ ಮಾಧ್ಯಮದಲ್ಲಿ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಹಾಗೆ ವಿನಯ್ ಸರ್ ನಿಶಾ ಮೇಡಮ್ ಅಭಿ ಸರ್ ನಮ್ಮ ಆ ಟೀಮ್ ಇದು ಇದ್ರೆಲ್ಲ ನನಗಿಂತ ಹೆಚ್ಚಾಗಿ ನಮ್ಮ ಟೀಮ್ ಹುಡುಗರದೇ ಇದು ಈ ಸಿನಿಮಾ ಎಲ್ಲ ನಮ್ಮ ಹುಡುಗರು ತುಂಬ ಕಷ್ಟ ಬಿದ್ದು ಕೋವಿಡ್ ಟೈಮಲ್ಲಿ ಈ ಸಿನಿಮಾ ಮಾಡ್ಕೊಂಡ್ಬಂದವರೆ ಅದಕ್ಕೆ ನಾನು ದೇವರಾಣೆ ಖುಷಿಯಾಗ್ತದೆ ಆಭಾರಿ ಆಗಿದ್ದೀನಿ ನಾನು ಬೇಡ ಸಾ ಲಾಕ್ಡೌನ್ ಆಗಿತ್ತು ಆ ಟೈಮಲ್ಲಿ ಬಂದ್ಬಿಡಿ ಅಂತ ಹೇಳಿದ್ದೆ ನಾನು ಆದ್ರೂ ಇಲ್ಲಣ್ಣ ಮಾಡ್ತೀವಿ ಹಂಗಾರು ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು ಆಯ್ತು ಅಂತ ಹೇಳಿ ಆ ಕೋವಿಡ್ ಟೈಮಲ್ಲಿ ಈ ಸಾನ್ ಶೂಟ್ ಮಾಡಿದ್ರು ಅಂತ ಇದ್ದೀನಿ ಮಾಡಿದ್ದೀನಿ ಟಿಕೆಟ್ ತಗೊಂಡು ನೋಡೋಣ ಥಿಯೇಟರ್ ಥಿಯೇಟ್ರಲ್ಲಿ ನೋಡ್ಬೇಕು ಇಲ್ಲ ನೋಡಬೇಕು ನೋಡ್ತೇವೆ ಸರ್ ನಾನು ನೋಡಿದ್ದೆ ನಾನು ಹೇಳ್ತೀನಿ ನಾನು ನೋಡೋಣ ಅಂತ ಇದೀನಿ ಬಿಗ್ ಸ್ಕ್ರೀನಲ್ಲಿ ಇಲ್ಲ ಸರ್ ಈ ನಾನು ಮುಂಗಾರು ಮಳೆ ಸಾಂಗ್ ನಾನು ಸುಮಾರು ಕಡೆ ಎಲ್ಲಾ ಕಡೆ ಹೋಗ್ತಿದೆ ನಾನು ನಮ್ಮ ಮಿನಿಸ್ಟ್ರಿ ಜೊತೆ ಹೋದಾಗೆಲ್ಲ ಎಲ್ಲಾ ಕಡೆನೂ ನಿಮ್ಮ ಸಾಂಗ್ ಈ ನಿಮ್ಮ ಪಿಚ್ಚರ್ ಅಂದ್ರೆ ಈ ಸಾಂಗ್ ಈ ಸಾಂಗ್ ತುಂಬಾ ಎಲ್ಲಾ ಕಡೆನೂ ಹೇಳ್ತಾರೆ ಸರ್ ಹಾ ನಾನು ಸುಮಾರು ಕಡೆ ಹೋದಾಗ ನನ್ನ ಫ್ರೆಂಡ್ಸ್ ಸರ್ಕಲ್ ಅಂತೂ ತುಂಬಾ ನಮ್ಮೂರನೇ ಕೇಳ್ತಾರೆ ಕೆಲವರು ಬೇರೆ ಸಿನಿಮಾ ಕೇಳ್ತಾರೆ ನಮ್ಮ ಸಾಂಗ್ ಏ ಈ ಸಾಂಗ್ ಸೂಪರ್ ಆಗಿದೆ ಅಣ್ಣ ನಿಮ್ದೇ ಇದ್ದ ಸಿನಿಮಾ ಯಾವಾಗ ಎಲ್ಲಿ ಮಾಡ್ತಾರೆ ಅವ್ರು ಎಲ್ಲಿ ಮಾಡ್ತೀನಿ ಅಂತ ಕೇಳ್ತಾರೆ ನಮಸ್ತೆ ಎಲ್ಲ ನಮಸ್ತೆ ನಮ್ಮ ಸ್ಕೂಲ್ ಮಕ್ಕಳು ತುಂಬ ತುಂಬ ಥ್ಯಾಂಕ್ಸ್ ಇಮಿಡಿಯೇಟ್ಲಿ ಹೇಳಿದ್ವಿ ಆದ್ರೆ ನಮ್ಮ ಮಾಸ್ಟ್ರು ನಮ್ಮ ಪ್ರಸಾದ್ ಕಡೆಯಿಂದ ನಮ್ಮ ಮಾಸ್ಟ್ರುಗಳು ತುಂಬ ಇಮಿಡಿಯೇಟ್ಲಿ ಹೇಳಿದ ತಕ್ಷಣ ಅರೇಂಜ್ ಮಾಡಿ ಥ್ಯಾಂಕ್ಸ್